ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ.
ಎಲ್ಲರಿಗೂ ಸುಸ್ವಾಗತ. 2024-25ನೇ ಸಾಲಿನ ರಾಜ್ಯದ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತತ್ಸಮಾನ ವೃಂದದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ, ಅಂದರೆ ಸ್ಪೆಸಿಫೈಡ್ ಪೋಸ್ಟ್ಗೆ ಲಿಖಿತ ಪರೀಕ್ಷೆ ನಡೆಸುವ ಮೂಲಕ ಭರ್ತಿ ಮಾಡುವ ಬಗ್ಗೆ. ಈ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡಿದ್ವು. ಯಾರಾದರೂ ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಅಲ್ಲೋಗಿ ನೀವು ವಿಡಿಯೋವನ್ನು ನೋಡಬಹುದಾಗಿರುತ್ತೆ. ಅರ್ಹತೆಗಳು, ಮಾನದಂಡಗಳು ಸಂಪೂರ್ಣವಾಗಿ ಆ ವಿಡಿಯೋದಲ್ಲಿ ಚರ್ಚಿಸಿದ್ದೀವಿ. ಈಗ ನೇರವಾಗಿ ಈ ಪರಿಷ್ಕೃತ ವೇಳಾಪಟ್ಟಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮತ್ತೊಮ್ಮೆ ಉದ್ಯೋಗಾಕಾಂಕ್ಷಿಗಳ ಗಮನಕ್ಕೆ ತರಬಯಸೋದೇನು ಅಂತಂದರೆ, ಕೆಲವು ಚಾನೆಲ್ಗಳಲ್ಲಿ ಲಿಖಿತ ಪರೀಕ್ಷೆಯ ಮೂಲಕ ಶಿಕ್ಷಕರು ಹಾಗೂ ಮುಖ್ಯ ಶಿಕ್ಷಕರ ಹುದ್ದೆಯ ನೇಮಕಾತಿ ಅಂತ ಇದೇ ಸುತ್ತೋಲೆಯನ್ನು ಇಟ್ಕೊಂಡು ವಿವರಿಸ್ತಾ ಇದ್ದಾರೆ. ಆದರೆ ಇದು ಹೊಸ ನೇಮಕಾತಿಯಲ್ಲ. ಈಗಾಗಲೇ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಶಿಕ್ಷಕರು ಹಾಗೂ ಮುಖ್ಯ ಶಿಕ್ಷಕರು ಲಿಖಿತ ಪರೀಕ್ಷೆಯ ಮೂಲಕ ಪಡೆಯಬಹುದಾದಂತಹ ನಿರ್ದಿಷ್ಟಪಡಿಸಿದ ಹುದ್ದೆಗಳು. ಹೀಗಾಗಿ ಮಾಹಿತಿಯ ದೃಷ್ಟಿಯಿಂದ ನೀವು ಬೇಕಾದರೆ ಈ ವಿಡಿಯೋವನ್ನು ನೋಡಬಹುದು ಅಥವಾ ಸ್ಕಿಪ್ ಮಾಡ್ಬೋದು. ಈಗ ನಿರ್ದಿಷ್ಟಪಡಿಸಿದ ಹುದ್ದೆಗಳ ಆಕಾಂಕ್ಷಿಗಳು ಹಾಗೂ ಮಾಹಿತಿಯ ಬಗ್ಗೆ ಕಾಳಜಿ ಇರುವಂಥವರು, ಆಸಕ್ತಿ ಇರುವಂಥವರು ಈ ವಿಡಿಯೋವನ್ನು ನೋಡಬಹುದು. ಈ ವಿಡಿಯೋದ ಕೊನೆಯಲ್ಲಿ ಅರ್ಜಿ ಸಲ್ಲಿಸುವ ವಿಧಾನದ ಒಂದು ಡೆಮೋವನ್ನು ನೋಡೋಣ, ಹಾಗೆಯೇ ಅದರ ಫ್ಲೋ ಚಾರ್ಟ್ ಸಹ ಡಿಸ್ಕಸ್ ಮಾಡೋಣ. ಈಗ ನೇರವಾಗಿ ವಿಷಯಕ್ಕೆ ಬರೋದಾದರೆ, ಈ ಪರಿಷ್ಕೃತ ವೇಳಾಪಟ್ಟಿ ದಿನಾಂಕ 26/5/2025ರಂದು ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಇವರು ಹೊರಡಿಸಿದ್ದು, ವಿಷಯದನ್ವಯ 2024-2025ನೇ ಸಾಲಿನ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತತ್ಸಮಾನ ವೃಂದದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ನಡೆಸುವ ಮೂಲಕ ಭರ್ತಿ ಮಾಡಲು ಉಲ್ಲೇಖ 1ರಲ್ಲಿ ಮಾರ್ಗಸೂಚಿ ಸಹಿತ ವೇಳಾಪಟ್ಟಿಯನ್ನು ಅಧಿಸೂಚಿಸಲಾಗಿತ್ತು. ಆದರೆ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ನಿಗದಿಯಾಗಿದ್ದ ಲಿಖಿತ ಪರೀಕ್ಷೆಯನ್ನು ಮುಂದೂಡಲು ಉಲ್ಲೇಖಿತ 2ರಲ್ಲಿ ನಿರ್ದೇಶಕರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರು ಮನವಿ ಸಲ್ಲಿಸಿರುತ್ತಾರೆ.
ಸದರಿ ಮನವಿಯನ್ನು ಪರಿಶೀಲಿಸಿ ಆಡಳಿತಾತ್ಮಕ ಕಾರಣಗಳ ಹಿನ್ನೆಲೆಯಲ್ಲಿ ಈಗಾಗಲೇ ಹೊರಡಿಸಲಾಗಿದ್ದ ವೇಳಾಪಟ್ಟಿಯನ್ನು ಈ ಕೆಳಕಂಡಂತೆ ಪರಿಷ್ಕರಿಸಿದೆ. ಉಳಿದಂತೆ ಈ ಹಿಂದೆ ಇದ್ದ ಮಾರ್ಗಸೂಚಿ ಅಂಶಗಳು ಮತ್ತು ಸೂಚನೆಗಳು ಯಥಾವತ್ತಾಗಿ ಮುಂದುವರಿಯುತ್ತದೆ. ಯಾವುದೇ ಬದಲಾವಣೆಗಳು ಇರುವುದಿಲ್ಲ. ಅಂದರೆ ಈಗ ಅರ್ಜಿ ಸಲ್ಲಿಸೋದಕ್ಕೆ ಇರುವಂತಹ ಸಮಯವನ್ನು ವಿಸ್ತರಣೆ ಮಾಡಿರೋದನ್ನು ಬಿಟ್ಟರೆ ಬೇರೆ ಯಾವುದೇ ಬದಲಾವಣೆಗಳು, ಅಂದರೆ ಮಾರ್ಗಸೂಚಿಯಲ್ಲಿ ನೀಡಿದ್ದಂತಹ ಮಾನದಂಡಗಳಲ್ಲಿ ಯಾವುದೇ ಬದಲಾವಣೆಗಳು ಇರೋದಿಲ್ಲ ಅಂತ ತಿಳಿಸಿದ್ದಾರೆ. ಮುಖ್ಯವಾದ ಡೇಟನ್ನು ಮಾತ್ರ ಇಲ್ಲಿ ಚರ್ಚೆ ಮಾಡೋಣ. ಅಧಿಕೃತ ಜ್ಞಾಪನ ಹೊರಡಿಸುವುದು ಈಗಾಗಲೇ ಹೊರಡಿಸಿದ್ದಾರೆ. ಎರಡನೆಯದು, ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು. ವಿದ್ಯಾರ್ಹತೆ ಹಾಗೂ ವೇಟೇಜ್ಗೆ ಸಂಬಂಧಿಸಿದ ಲಗತ್ತುಗಳನ್ನು ಸಹ ಅಭ್ಯರ್ಥಿಗಳೇ ಆನ್ಲೈನ್ನಲ್ಲಿಯೇ ಅಪ್ಲೋಡ್ ಮಾಡುವುದು. 12/5/2025ರಿಂದ 29/5/2025ರವರೆಗೆ, ಅಂದರೆ ಅಂತಿಮ ದಿನಾಂಕ 29/5/2025ರವರೆಗೂ ಕಾಲಾವಕಾಶವನ್ನು ವಿಸ್ತರಿಸಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು, ವಿದ್ಯಾರ್ಹತೆ ಹಾಗೂ ವೆಯ್ಟೇಜ್ಗೆ ಸಂಬಂಧಿಸಿದಂತಹ ದಾಖಲೆಗಳನ್ನು ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿಯೇ ಅಪ್ಲೋಡ್ ಮಾಡಬೇಕು. ಈಗಾಗಲೇ ನೀವು ನಿಮ್ಮ SRನಲ್ಲಿ ನಮೂದಿಸಿದ್ದು EDSನಲ್ಲಿ ಅಪ್ಡೇಟ್ ಮಾಡಿಸಿದ್ರೂ ಸಹ ಮತ್ತೊಮ್ಮೆ ಈಗ ಅರ್ಜಿ ಸಲ್ಲಿಸುವಾಗ ಆ ಮೂಲ ದಾಖಲಾತಿಯ ಫೋಟೋ ಪ್ರತಿಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ, ಅಂದರೆ CRP, BRP, ಶಿಕ್ಷಣ ಸಂಯೋಜಕರ ಹುದ್ದೆಗಳಿಗೆ 15/6/2025ರಂದು ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಆಯಾ ಜಿಲ್ಲಾ ಡಯಟ್ ಪ್ರಾಂಶುಪಾಲರು ಸೂಚಿಸಿದಂತಹ ಸ್ಥಳದಲ್ಲಿ ಪರೀಕ್ಷೆಗಳು ನಡೆಯುತ್ತೆ. ದಿನಾಂಕ ಮತ್ತೊಮ್ಮೆ 15/6/2025 ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಲಿಖಿತ ಪರೀಕ್ಷೆ ಪತ್ರಿಕೆ 1. ಇದು CRP, BRP, ತಾಂತ್ರಿಕ ಸಹಾಯಕರು ಮತ್ತು ಶಿಕ್ಷಣ ಸಂಯೋಜಕರು ಪ್ರಾಥಮಿಕ ಹಾಗೂ BRP ಕಲಾ ವಿಭಾಗ, ವಿಜ್ಞಾನ ವಿಭಾಗ, ತಾಂತ್ರಿಕ ಸಹಾಯಕರು ಮತ್ತು ಶಿಕ್ಷಣ ಸಂಯೋಜಕರು ಪ್ರೌಢ ಇವರಿಗೆ ಲಿಖಿತ ಪರೀಕ್ಷೆ 1 ಪತ್ರಿಕೆ 1ರ ಪರೀಕ್ಷೆ ನಡೆಯುತ್ತೆ. ಇನ್ನು ಲಿಖಿತ ಪರೀಕ್ಷೆ 2 ಪತ್ರಿಕೆ 2 CRP ಪ್ರಾಥಮಿಕ, ತಾಂತ್ರಿಕ ಸಹಾಯಕರು ಪ್ರಾಥಮಿಕ, BRP ಕಲಾ ಮತ್ತು ವಿಜ್ಞಾನ ಪ್ರೌಢ.
ಇವರಿಗೆ 15/6/2025ರಂದು ಮಧ್ಯಾಹ್ನ 2ರಿಂದ 4:30ರವರೆಗೆ, ಅಂದರೆ ಅದೇ ದಿನ ಮಧ್ಯಾಹ್ನ ಅದೇ ಸ್ಥಳದಲ್ಲಿ ಪರೀಕ್ಷೆಗಳು ನಡೆಯುತ್ತೆ. ಇನ್ನು ಲಿಖಿತ ಪರೀಕ್ಷೆ 3, ಪತ್ರಿಕೆ 2, ಇದು BRP ಪ್ರಾಥಮಿಕ, ಶಿಕ್ಷಣ ಸಂಯೋಜಕರು ಪ್ರೌಢ, ತಾಂತ್ರಿಕ ಸಹಾಯಕರು ಪ್ರೌಢ ಹುದ್ದೆಗಳಿಗೆ ದಿನಾಂಕ 16/6/2025ರಂದು, ದಿನಾಂಕವನ್ನು ಗಮನಿಸಿ, ದಿನಾಂಕ 16/6/2025ರಂದು ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯುತ್ತೆ. ಹಾಗೆ ಲಿಖಿತ ಪರೀಕ್ಷೆ 4, ಪತ್ರಿಕೆ 2, ಇದು ಶಿಕ್ಷಣ ಸಂಯೋಜಕರು ಪ್ರಾಥಮಿಕ ಇವರಿಗೆ 16/6/2025 ಮಧ್ಯಾಹ್ನ 2ರಿಂದ 4:30ರವರೆಗೆ ನಡೆಯಲಿದೆ. ಹೀಗಾಗಿ ಬದಲಾಗಿರುವ ದಿನಾಂಕವನ್ನು ಗಮನಿಸಿಕೊಂಡು ನಿರ್ದಿಷ್ಟ ಹುದ್ದೆಯ ಆಕಾಂಕ್ಷಿಗಳು ಅರ್ಜಿಯನ್ನು ಈ ತಿಂಗಳ 29ರ ಒಳಗೆ ಸಲ್ಲಿಸಬೇಕಾಗಿರುತ್ತೆ. ಈ ವೇಳಾಪಟ್ಟಿಯಲ್ಲಿರುವಂತಹ ಇನ್ನಿತರ ವಿವರಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಈಗ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ವಿಧಾನವನ್ನು ಹಾಗೂ ಅದರ ಫ್ಲೋ ಚಾರ್ಟನ್ನು ನೋಡೋಣ ಬನ್ನಿ. ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ EEDS login Karnataka ಎಂದು ಸರ್ಚ್ ಕೊಡಿ. ಲಿಂಕ್ ನಿಮಗೆ ದೊರೆಯುತ್ತದೆ. ಲಿಂಕನ್ನು ಕ್ಲಿಕ್ ಮಾಡಿ, ಎಂಪ್ಲಾಯಿ ಸೆಲೆಕ್ಟ್ ಮಾಡಿ, ನಿಮ್ಮ KGID number ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ, ಲಾಗಿನ್ ಕ್ಲಿಕ್ ಮಾಡಿ. ಈ ಬಗ್ಗೆ ಏನಾದರೂ ಅನುಮಾನಗಳಿದ್ದಲ್ಲಿ ಈ ಹಿಂದಿನ ವಿಡಿಯೋ, ಅಂದರೆ EEDSನಲ್ಲಿ ವೇಟೇಜ್ ನೋಡುವ ವಿಧಾನವನ್ನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಅದನ್ನು ಒಮ್ಮೆ ನೋಡಿ, ಆ ನಂತರ ಆ ಪ್ರಕಾರವಾಗಿ ಲಾಗಿನ್ ಮಾಡಿ. ನೆನಪಿಡಿ, ಎಂಪ್ಲಾಯಿ, KGID number, password ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಬಟನ್ ಕ್ಲಿಕ್ ಮಾಡಿ. ಆ ನಂತರ EEDS ಪುಟ ತೆರೆದುಕೊಳ್ಳುತ್ತೆ. ಅದರಲ್ಲಿ ನಿಮ್ಮ ವೇಟೇಜ್ ಸ್ಕೋರನ್ನು ಬಲಭಾಗದಲ್ಲಿ ನೋಡಬಹುದು. ಮಧ್ಯದಲ್ಲಿ ಸ್ಪೆಸಿಫೈಡ್ ಪೋಸ್ಟ್ ಎಕ್ಸಾಮಿನೇಷನ್ ಅಪ್ಲಿಕೇಶನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಬೇಸಿಕ್ ಡೀಟೇಲ್ಸ್ ಎಲ್ಲ ಆಟೋ ಫೆಚ್ ಆಗಿರುತ್ತೆ. ಇದನ್ನು ನೀವು ಎಡಿಟ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಕಡ್ಡಾಯವಾಗಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಸೆಲೆಕ್ಟ್ ಮಾಡಬೇಕು. ಆ ನಂತರ ನಿಮಗೆ ಅನ್ವಯಿಸುವಂತಹ ಮಾಹಿತಿಯನ್ನು ಎಸ್ ಆರ್ ನೋ ಎಂದು ಸೆಲೆಕ್ಟ್ ಮಾಡಿ. ಎಸ್ ಎಂದು ಇರುವುದಕ್ಕೆ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಬೇಕು. ಉದಾಹರಣೆಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಎಸ್ ಎಂದು ಕ್ಲಿಕ್ ಮಾಡಿದರೆ ಪಕ್ಕದಲ್ಲಿ ಒಂದು ಬಾಕ್ಸ್ ತೆರೆದುಕೊಳ್ಳುತ್ತದೆ. ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಫೈಲ್ ಮ್ಯಾನೇಜರ್ ಅಥವಾ ಕ್ಯಾಮ್ರಾ ಓಪನ್ ಆಗುತ್ತದೆ. ಆ ಮೂಲಕ ನೀವು ಅದರ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕು. ಹೀಗೆಯೇ ಡಿಗ್ರಿ ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ MPhil or PhD ಸರ್ಟಿಫಿಕೇಟನ್ನು ಎಸ್ ಎಂದು ಸೆಲೆಕ್ಟ್ ಮಾಡಿದ್ದರೆ ಮಾತ್ರ ಅಪ್ಲೋಡ್ ಮಾಡಬಹುದು. ಆನಂತರ computer training from Keonics 6 months or computer literacy test exam certificate ಎಂದು ಆಪ್ಷನ್ ಇರುತ್ತದೆ. ಇದು ಸಹ ಎಸ್ ಕ್ಲಿಕ್ ಮಾಡಿದರೆ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬಹುದು, ಇಲ್ಲ ಎಂದರೆ ನೋ ಎಂದು ಕ್ಲಿಕ್ ಮಾಡಿ. ಎಲ್ಲವನ್ನು ಪರಿಶೀಲಿಸಿ ಸಬ್ಮಿಟ್ ಮಾಡಿ. ಸಬ್ಮಿಷನ್ ದೃಢೀಕರಣಕ್ಕೆ ಓಕೆ ಕೊಡಿ. ಆನಂತರ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತದೆ. ಸಬ್ಮಿಟ್ ಆದ ನಂತರ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಪೆಂಡಿಂಗ್ ಎಂದು ಬರುತ್ತದೆ. ಈ ಬಗ್ಗೆ ಕೆಲವರು ಪ್ರಶ್ನೆಯನ್ನು ಕೇಳುತ್ತಾ ಇದ್ದರು, ಇನ್ನು ಪೆಂಡಿಂಗ್ ಇದೆಯಲ್ಲ ಏಕೆ, ಇನ್ಯಾವ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕು ಅಂತ. ಆದರೆ ಇದು BEO ಅವರಿಂದ ಅಪ್ರೂವ್ ಆಗಬೇಕು, ಆದ್ದರಿಂದ ಪೆಂಡಿಂಗ್ ಅಂತ ತೋರಿಸ್ತಾ ಇರುತ್ತೆ. ಹೀಗೆ ನೀವು ಸುಲಭವಾಗಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಬನ್ನಿ, ಇದರ ಫ್ಲೋ ಚಾರ್ಟನ್ನು ನೋಡೋಣ. ವೆಬ್ ಬ್ರೌಸರ್ನಲ್ಲಿ EIDS login ಎಂದು ಟೈಪ್ ಮಾಡಿ. ವೆಬ್ ಪೇಜ್ಗೆ ಹೋಗಿ ಎಂಪ್ಲಾಯಿ ಸೆಲೆಕ್ಟ್ ಮಾಡಿ, KGID number, password, ಕ್ಯಾಪ್ಚಾವನ್ನು entry ಮಾಡಿ, ಲಾಗಿನ್ ಬಟನ್ ಕ್ಲಿಕ್ ಮಾಡಿ. ಲಾಗಿನ್ ಆದ ನಂತರ apply for specified posts click ಮಾಡಿ. ವಿಶೇಷ ಮಾನದಂಡಗಳಿಗೆ ಅನುಸಾರವಾಗಿ ಎಸ್ ಬಟನನ್ನು ಕ್ಲಿಕ್ ಮಾಡಿ, ಸಂಬಂಧಿಸಿದ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ, ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ.